ಏನಾರು ಅಯೋಗ್ಯ ಆಗಿದ್ರೆ
ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲ, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡ್ಕೊಂಡು.
ಯಾವ ತರ ವರ್ತನೆ ಮಾಡ್ತಾರೆ ಅಂತ.
ನನ್ನ ಹೆಸರು ಮಹೇಶ್ ಅಂತ, ಆಲ್ದಳ್ಳಿ ಅವರು. ನಮ್ಮ ಮನವಿ ಕೊಡಕ್ ಬಂದಂತ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಮಾರ್ಕಾಲು ದಾಖಲೆಯಲ್ಲಿರುವಂತ ಒಂದು ಕೆರೆಯಲ್ಲಿ ಹಲವಾರು ಗ್ರಾಮಗಳಿಗೆ ನೀರಿನ ಆಸರೆ ಆಗಿರುತ್ತೆ. ಅದು ಸದ್ಯದ ಬೇಸಿಗೆ ಪರಿಸ್ಥಿತಿಯಲ್ಲಿ ನಮ್ಗೀಗ ಸದ್ಯಕ್ಕೆ ಕುಡ್ಕೊಳ್ಳಕ್ಕೆ ಮತ್ತೆ ದನ ಕರುಗಳಿಗೆ ನೀರಾದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಬಂದಿದೆ ನಮ್ಗೆ. ಯಾಕಂದ್ರೆ ಆ ಕೆರೆ ಪೂರ್ತಿ ಬರದಾಗಿದೆ. ಆ ಬರ್ದಾಗಿರುವಂತ ಕೆರೆನ ಇವತ್ತು ಕೆರೆಸಲ್ಲಿ ತುಂಬಾ ಎಚ್ಚೆತ್ತವಾಗಿ ನೀರಿದ್ರು ಕೂಡ ನಮ್ಮ ಕೆರೆಗೆ ನೀರು ಹರಿಸೋಕೆ ಯಾವ ಅಧಿಕಾರಿಗಳು ಮುಂದೆ ಬಂದಿಲ್ಲ ಇನ್ನೂ. ಈ ಮನವಿನ ಹಲವಾರು ಬಾರಿ ಕೊಟ್ಟರುವ ಈ ನಮ್ಮ ಮನವಿಗೆ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೆ ಮತ್ತೆ ಇವತ್ತು ಕೂಡ ಒಂದೊಂದು ಮನವಿ ಪತ್ರ ಕೊಟ್ಟಿದ್ದೀವಿ. ದಯಮಾಡಿ ಈ ಮುಖಾಂತರ ಅಟ್ಲೀಸ್ಟ್ ನಮ್ಮ ಮೂಕ ಪ್ರಾಣಿಗಳು ಮತ್ತೆ ಜನಗಳ ವೇದನೆ ನೋಡಿ ದಯಮಾಡಿ ಆ ಅಧಿಕಾರಿಗಳಿಗೆ ಒಂದು ಕರುಣೆ ಉಕ್ಕಿ ನಮ್ಮ ಕೆರೆಗೆ ನೀರು ಹರಿಸ್ಕೊಡ್ಲಿ ಅಂತ ಕೇಳ್ಕೊತೀವಿ. ಇದಕ್ಕೂ ಮಿಗಿಲಾಗಿ ಏನಾದ್ರು ನೀರು ಹರಿಸ್ತಾ ಹೋದ್ರೆ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲ, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡ್ಕೊಂಡು ಕೂತ್ ಮಾತಾಡಿ ನಾವೇನ್ ಮಾಡ್ಬೇಕಂತ ಮುಂದಕ್ಕೆ ತೀರ್ಮಾನ ತಗೋತೀವಿ.
ಮಂಡ್ಯ ಜಿಲ್ಲಾಡಳಿತ ಏನಿದೆ ರೈತರ ಸಮಸ್ಯೆಗೆ ನಿಂತ್ಕೊಳ್ಬೇಕು. ಈ ತರದಲ್ಲಿ ಯಾವ್ದೇ ರೀತಿ ಕಣ್ಣೂರ್ಸುವಂತ ಕೆಲಸಗಳಾಗಬಾರ್ದು.
ಸರ್ ನಮಸ್ಕಾರ, ಒಂದು ನಿಮಿಷ ಸಾಹೇಬ್ರು ಮಾತಾಡ್ತಾರೆ.
ಮತ್ತೆ ಕೊಡದೆ
ಹಲೋ, ಸಿ ಸಾಹೇಬ್ರು ಮಾತಾಡ್ತಾರೆ. ಸರ್ ನಮಸ್ಕಾರ ಸರ್, ನಾನು ಮಾದೇಗೌಡ ಅಂದ್ಬಿಟ್ಟು KRS party Malavalli taluk ಅಧ್ಯಕ್ಷ. ಸರ್, ಈಗ ನಮಗೆ ಮಾಲ್ಕಾಲ್ ಕೆರೆಗೆ ನೀರು ಬೇಕು.
ಹಲೋ
ಮಾತಾಡು.
ಹಲೋ,
ಕಟ್ ಮಾಡೋದು ಪುನಃ
ಮಾತಾಡು.
ಯಾಕೆ ಮಾಡೋದು ಮಾಡಬಿಡಿ ನೀನು ಒಂದೇನು
ಇದ.
ಮಾಡೋದು. ಹ್ಞೂ, ಒಂದು ವಿಶಿಷ್ಟ ಬಂದಾಗ ಮಾತಾಡಿ ಕಟ್ ಮಾಡಿ. ಸೂಪರ್ ಇಂಜಿನಿಯರ್ ಇಲ್ಲ ಅಲ್ಲಿ ಒಂದು
ಈ ತರದಲ್ಲಿ ಇಲ್ಲ, ಇದನ್ನ ಲೈನ್ ತಗೊಳ್ಳಿ, ಮತ್ತೆ ಲೈನ್ ತಗೊಳ್ಳಿ.
ಬಿಡು, ಅಷ್ಟೇ ಕ್ಲೋಸ್ ಮಾಡು. ಅವ್ರು ಬರ್ತಾರೆ, ಎಲ್ಲ ಹೋಯ್ತಾರ ಅವರು, ತೆಗ್ಸದ್ರ. ಹಾ.
ಆ ಬಂಧುಗಳೇ ನೋಡಿದ್ರಲ್ಲ, ಇಲ್ಲಿ ಸಂಬಂಧಪಟ್ಟಂತ ಈ ಮೇಲಧಿಕಾರಿಗಳು ಯಾವ ತರ ವರ್ತನೆ ಮಾಡ್ತಾರೆ ಅಂತಂದ್ರೆ ಜನಸಾಮಾನ್ಯನಿಗೆ ಅದೇನು ಅಂತ ಬೆಲೆನೇ ಇಲ್ಲ. ನಮ್ಮ ತೆರಿಗೆ ಹಣದಲ್ಲಿ ನಮ್ಮ ಕೂಲಿಲಿ ಜೀವನ ಮಾಡ್ತಾ ಇರುವಂತ ಈ ಅಂತ ಅಧಿಕಾರಿಗಳು ಜನಗಳ ರೈತರುಗಳಿಗೆ ನೀರ್ ಕೊಡೋದ್ರಲ್ಲಿ ವಿಫಲರಾಗ್ತಿದ್ದಾರೆ. ಮತ್ತೆ ಇನ್ನೇನಕ್ಕೆ ನಾವ್ ಇವ್ರಿಗೆ ತೆರಿಗೆ ಕೊಟ್ಕೊಂಡು ಇವ್ರಿಗೆ ಸಂಬಳ ಕೊಟ್ಕೊಂಡು ನಾವ್ ಇಲ್ಲಿ ಕೂರ್ಸ್ಕೊಂಡು ಇವ್ರನ್ನ ಮೆರೆಸ್ತಾ ಇರೋಂಥದ್ದು? ಇವ್ರ ಕೈಲಿ ಆಗ್ಲಿಲ್ಲ ಅಂತಂದ್ರೆ ಉದ್ಯೋಗನ ಬಿಟ್ಟು ಅಲ್ಲೆಲ್ಲರೂ ನಿಂತ್ಕೊಂಡು ಏನಾದ್ರು ಬೇರೆ ಕೆಲಸ ಮಾಡ್ಲಿ. ಜನಸಾಮಾನ್ಯರು ಫೋನ್ ಮಾಡಿದಾಗ ಯಾವ ರೀತಿ ವಿನಯದಿಂದ ನಡ್ಕೊಳ್ಬೇಕು ಅಂತ ಆತನಿಗೆ ಗೊತ್ತಾಗ್ತಾ ಇಲ್ಲ. ಈ ತರದಲ್ಲಿ ಬೇಜವಾಬ್ದಾರಿ ಇರುವಂತವ್ರನ್ನೆಲ್ಲ ನಾವು ಕರ್ಕೊಂಡ್ ಬಂದು ಕೂರ್ಸ್ಕೊಳ್ತಾ ಇದೀವಲ್ಲ, ಇದು ಮಂಡ್ಯ ಜಿಲ್ಲಾಡಳಿತ ಗಮನ ಹರಿಸ್ಬೇಕು, ಬೇರೇನಿಲ್ಲ. ಈ ನಿಮ್ಮ ವಿಫಲತೆ, ಮಂಡ್ಯ ಜಿಲ್ಲಾಡಳಿತ ಏನಿದೆ ನಿಮ್ಮ ವಿಫಲತೆಯಿಂದನೇ ಇವತ್ತು ಈ ಕೆಳಹಂತದ ಅಧಿಕಾರಿಗಳು ಈ ರೀತಿ ಜನಸಾಮಾನ್ಯರಿಗೆ, ರೈತರಿಗೆ.
ಸರ್. ಹಾಂ.
ಈಗ ನೀವು ಲೈವ್ ಅಲ್ಲಿ ಇದೆ ಅನ್ನೋ ಸಂದರ್ಭದಲ್ಲಿ ಮಾತ್ರ ನೀವು ಮಾತು ಚೇಂಜ್ ಆಯ್ತು, ಅದಕ್ಕಿಂತ ಮುಂಚೆ ಅದು ಕೊಡಕ್ಕಾಗಲ್ಲ ಅನ್ನೋಂತ ಮಾತು ಬಂದಿದೆ, ಅದು ಲೈವ್ ಅಲ್ಲಿ ರೆಕಾರ್ಡ್ ಆಗಿದೆ ನೋಡಿ. ನೀವು ಅಲ್ಲ ಸರ್, ಸ್ವಲ್ಪ ನಾನು ಹೇಳ್ತಾ ಇರೋದೇನು ಹೇಳಿ, ನನ್ನ ಮಾತನ್ನ ಪೂರ್ತಿಯಾಗಿ ತೆಗೆದುಕೊಳ್ಳಿ ನೀವು ಫಸ್ಟ್. ಈಗ ಲೈವ್ ಅಲ್ಲಿ ಇರೋ ಸಂದರ್ಭದಲ್ಲಿ ನೀವು ಚೇಂಜ್ ಆದ್ರಿ ಮಾತಲ್ಲಿ, ಮೊದಲು ಕೊಡಕ್ಕಾಗಲ್ಲ ಅಂತ ಹೇಳಿದ್ರೆ, ಈಗ ಅದಾದ್ಮೇಲೆ ಈಗ ಯಾವಾಗ ಕೊಡಿಸ್ತೀರಾ ಹೋಗ್ಲಿ? ಈಗ ಸರ್ ಯಾವಾಗ ಕೊಡಿಸ್ತೀರಾ?
ಇವತ್ತು 17ನೇ ತಾರೀಕು ನೀರೇ ನಿಂತೈತೆ.
ಈಗ ನೀವ್ ಯಾವಾಗ ಕೊಡಿಸ್ತೀರಾ ಸರ್ ಅದು?
ಬಂದು ವಿಸಿಟ್ ಮಾಡ್ತಾರೆ.
ಎಷ್ಟು ದಿನದೊಳಗಡೆ?
ಮಾಡ್ಬಿಟ್ಟು ನೋಡ್ಕೊಂಡು ಎಷ್ಟು ನೀರು ಕಡಿಮೆ ಆಗಿದೆ, ಎಷ್ಟು ನೀರು ಕೊಡ್ಬೋದು ಅಂತ ನೋಡ್ಕೊಂಡು, ಅದು ಒಂದೇ ಕೆರೆ ಅಲ್ಲ, ಮೂರ್ನಾಲ್ಕು ಕೆರೆಗಳು ಬರ್ತವೆ, ಅದಕ್ಕೆಲ್ಲ ನೋಡ್ಕೊಂಡು ಇದೆ.
ಎಷ್ಟು ದಿನದೊಳಗಡೆ ಇವತ್ತು ಬರ್ತಾರಾ?
ಹಾ, ಬರ್ತಾರೆ, AW ಬರ್ತಾರೆ, ಅವ್ರು ಬರ್ತಾರೆ.
ಓಕೆ ಸರ್, ಇವತ್ತು ಬರ್ತಾರೆ.
ತುರ್ತಾಗಬೇಕು ನಾಳೆ ನಾಡಿದ್ದೆ.
ಇವತ್ತು ನೀವು ಸ್ಪಾಟ್ ವೆರಿಫಿಕೇಶನ್ ಕಳಿಸ್ತೀರಿ, ಮತ್ತೆ ಅದಾದ್ಮೇಲೆ ಏನೋ ಒಂದ್ 2-3 ದಿನಕ್ಕೆ ಬೇಕಾಗ್ಬೋದು.
ಕೇಸ್ಗಳು ಹೋದ ತಕ್ಷಣ ಬರ್ತಾರೆ.
ಹೌದು, ಈಗ ಬರ್ತಾರೆ. ಬಂದಾದ್ಮೇಲೆ ನಮ್ಗೆ ಶೀಘ್ರದಲ್ಲೇ ನೀರ್ ಬೇಕು ಸರ್. ಇದು ಯಾವ್ದೇ ರೀತಿ.
ಮಾಡ್ತಾರೆ. ಈಗ ನೋಡ್ಕೊಂಡು ಡಿಸಿಷನ್ ತಗೊಂಡು ಹೇಳ್ತಾರೆ ನಮ್ಗೆ ಇಷ್ಟು ಬೇಕು, ಇಷ್ಟು ಬೇಕು, ಎಲ್ಲಾರು ಕೇಳ್ತಾ ಇದಾರೆ. ಮತ್ತೆ ಕೆರೆ ಆಶ್ರಿತ ಬೆಳೆಗಳು ಕೇಳ್ತಾ ಇದಾರೆ. ಕೆರೆ ಆಶ್ರಿತ ಬೆಳೆಗಳು ಕೊಡಕ್ ಬರಲ್ಲ. ಕೆರೆಗೆ ನೀರಿಗೆ ಕಾಯ್ದಿರಿಸ್ಕೊಂಡಿದೀವಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಲಿಮಿಟೆಡ್ ಆಗಿ ಇನ್ನೊಂದು 2-3 ತಿಂಗಳು ಕೊಡ್ಬೇಕು.
ಓಕೆ, ಇದಾಯ್ತು, ಸಂತೋಷ. ಈಗ ನಾವ್ ಹೇಳ್ತಾ ಇರೋದು ಇಷ್ಟೇ, ಇದು ಬೇರೆ ರೀತಿಲಿ ತಿಂಗಳಾರ್ಗಟ್ಲೆ ವರ್ಷಾನ್ಗಟ್ಲೆ ಎಳ್ಕೊಂಡು ಹೋಗೋ ಥರದಲ್ಲಿ ಆಗ್ಬಾರ್ದು. ಮತ್ತೆ ಏನ್ ನೀವು ಕಳಿಸ್ತೀನಿ ತಂದಿರ ಇವತ್ತು ಕಳಿಸ್ಕೊಡಿ, ಮತ್ತೆ ನಮ್ಗೆ ಅತಿ ಶೀಘ್ರದಲ್ಲೇ ಬೇಕು. ಅದ್ ಯಾವ್ದೇ ರೀತಿ ತಿಂಗಳು ಮುಂದೂಡಬಾರ್ದು. ಮತ್ತೆ ಇದೇನಾದ್ರು ಮುಂದುವರಿತು ಅಂತಂದ್ರೆ ನಾವು ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ಬೇಕಾದ್ರೆ ಉಗ್ರ ಹೋರಾಟಗಳನ್ನ ಹಮ್ಮಿಕೊಳ್ತೀವಿ ನಾವು. ಅದಕ್ಕೆ ಅವಕಾಶ ಮಾಡ್ಕೊಡ್ಬಿಡಿ, ದಯವಿಟ್ಟು ಇದಕ್ಕೆ ಅನುಕೂಲ ಮಾಡ್ಕೊಡಿ, ಅಷ್ಟೇ ಆಗ್ಬೋದಲ್ವಾ? ಈಗ ನೀವು ಲೈವ್ ಅಲ್ಲಿ ನೋಡಿದ್ರಿ, ಇವತ್ತು ಕಳಿಸ್ಕೊಡ್ತೀನಿ, ಅದ್ರದ ಪರಿಶೀಲನೆ ಎಲ್ಲ ಮಾಡಿಸ್ತೀನಿ. ಅತಿ ಶೀಘ್ರದಲ್ಲೇ ಕೊಡಿಸ್ಬೇಕು ಅಂತ ನಾವು ಆಗ್ರಹಿಸಿದೀವಿ. ಅದ್ರ ತಕ್ಕಂಗೆ ನಡ್ಕೊಳ್ತಾರೆ ಅಂತ ನಾವು ಭಾವಿಸಿದೀವಿ. ಬದ್ಲಿಗೆ ಅವರು ಯೋಗ್ಯರಾದ್ರೆ ಮಾಡಿಸ್ಕೊಡ್ತಾರೆ, ಆತ ಏನಾರು ಅಯೋಗ್ಯ ಆಗಿದ್ರೆ ಆತನ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಳ್ಬೇಕಾಗುತ್ತೆ. ಅದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಜಿಲ್ಲಾ ಸಮಿತಿ ಬದ್ಧವಾಗಿ ಕೆಲಸ ಮಾಡುತ್ತೆ, ರೈತರಿಗೆ ಅನುಕೂಲ ಆಗೋ ರೀತಿಲಿ ನಿಂತ್ಕೊಳ್ಳುತ್ತೆ, ರೈತರ ಪರ ನಿಲ್ಲುತ್ತೆ ಅನ್ನೋ ಭಾವನೆ ನಾವು ಭಾವಿಸಿದೀವಿ. ದಯವಿಟ್ಟು ಒಳ್ಳೇದಾಗ್ಲಿ ಎಲ್ರಿಗೂ. ದಯವಿಟ್ಟು ಇದನ್ನ ಆದಷ್ಟು ಬೇಗ ಮಾಡ್ಕೊಡಿ.